ನಾನು ಅಜ್ಜಿ ಯೂಟ್ಯೂಬಲ್ಲಿ ಈ ವಿಡಿಯೋ ಮಾಡ್ಕೊಂಡು ಬೆಳಿಬೇಕು ಅಂತ ಅವನಿ, ಏನ್ ಅನ್ಸ್ತದ ನಿಂಗೆ? ನಮಸ್ಕಾರ ಕರ್ನಾಟಕ, handsome kannadiga YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹ್ಮ್ ಸ್ನೇಹಿತರೆ, ಏನ್ ಹೇಳ್ಬೇಕು, ಹೊಸ ವಿಡಿಯೋ ಒಂದಿಗೆ, ಹೊಸ ಲಾಗ್ ಒಂದಿಗೆ, ಹೊಸ ಜಾಗದೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ಹ್ಮ್ ಇವತ್ ನಾವೆಲ್ಲಿದೀವಿ ಅಂದ್ರೆ ಮಂಡ್ಯ ಜಿಲ್ಲೆ ಕೆ ಎಂ ದೊಡ್ಡಿ ಊರಲ್ಲಿ ಹನುಮಂತ್ ನಗರ ಅಂತ ಸಿಕ್ಕ ಏನೋ ಹಿಡನ್ ಜೆಮ್ ಅನ್ಬೋದು ಅದನ್ನ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಪ್ಲೇಸ್. ಕೈ ಮುಕ್ಕೊಳ್ಳಿ. ಸ್ಟಾರ್ಟಿಂಗ್ಗೆ ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ದರ್ಶನ. ಆ ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಆಂಜನೇಯ ಸ್ವಾಮಿ. ಒಳಗಡೆನೆ ಹೋಗ್ಬೋದು. ಆ ನೋಡಿ, ಜೈ ಆಂಜನೇಯ, ಎಲ್ರಿಗೂ ಒಳ್ಳೇದ್ ಮಾಡು. ಪಾದ ಆ ಪಾದ ಸ್ಪರ್ಶ ಮಾಡ್ಕೊಳ್ಳಿ ಎಲ್ಲರೂ. ಹನುಮಂತ್ ನಗರ ಅಂದಕ್ಷಣ ಹನುಮಂತ ಅವನೇ ಅಂತ ಸ್ಟಾರ್ಟಿಂಗ್ ಹನುಮಂತನೇ ತೋರಿಸ್ತೆ ಅಂತ ಇಲ್ಲಿಗೆ ವಿಡಿಯೋ ಮುಗ್ದೋಯ್ತು ಅನ್ಕೋಬೇಡಿ. ಇಲ್ಲಿ ಆತ್ಮಲಿಂಗೇಶ್ವರ ಅಂತ ಶಿವನ್ ದೇವಸ್ಥಾನ ಇದು. ಇನ್ನೊಂದು ವಿಶೇಷ ಅಂದ್ರೆ ಶಿವ ಇದ್ ಕಡೆ ನಂದಿನೂ ಇರ್ಲೇಬೇಕು. ಕೈ ಮುಕ್ಕೋಡಿ, ನಂದಿ ಭಗವಂತ. ಒಂದ್ ರೌಂಡ್ ಬರ್ಬೋಣ. ಸುತ್ತ ಎಷ್ಟು ಬ್ಯೂಟಿಫುಲ್ ಪ್ಲೇಸ್ ಅಂದ್ರೆ ಇದು ಸುಂದರವಾಗಿದೆ. ಸುಂದರವಾಗಿದೆ ಅನ್ನೋದ್ಕಿಂತ ನಾನ್ ಚಿಕ್ಕ ಹುಡುಗ ಇದ್ದಾಗ ಇಲ್ಲಿಗೆ ಬಂದ್ರೆ ಅಯ್ಯೋ ಎಷ್ಟು ದೊಡ್ಡ ದೇವಸ್ಥಾನ ಕರ್ಕೊಂಡ್ ಬಂದ್ಬಿಟ್ರು ನಾವ್ ಅಪ್ಪ ಅನ್ಸೋದು. ಈಗ್ಲೂ ಅದೇ ತರ ಸಂತೋಷ ಆಗುತ್ತೆ ನನ್ಗೆ ಇಲ್ಲಿಗೆಲ್ಲ ಬಂದಾಗ. ನಾನ್ ಬರೋದೇ ಅಪರೂಪ. ಪುಟ್ಟ ಲಕ್ಷ್ಮಿ ಇದ್ದಾಳೆ. ಎಲ್ರಿಗೂ ಲಕ್ಷ್ಮಿ ತಾಯಿ, ಎಲ್ರಿಗೂ ಬಿಡು, ತುಂಬಾ ದುಡ್ಡು ಕೊಡು. ನನ್ನ ಯೂಟ್ಯೂಬ್ ಚಾನಲ್ ನಾನ್ ದುಡ್ಡು ಮಾಡೋ ಅಂತ ವರ ನೀಡು. Thank you. ಹಾ ಲಕ್ಷ್ಮೀ ತಾಯಿ ನೀಡ್ಲಿ ಅಂತ ಕೇಳ್ಕೊಳ್ತಾ, ಆತ್ಮಲಿಂಗೇಶ್ವರದ ರಾಜಗೋಪುರ ಎಷ್ಟ್ ಚೆನ್ನಾಗಿದೆ ನೋಡಿ ರಾಜಗೋಪುರ. ಹಂಗೆ ಒಳಗಡೆ ಹೋಗೋಣ. ವಾ ವಾ ವಾವ್, ಚೆನ್ನಾಗಿದೆ. ದೊಡ್ಡ ದೊಡ್ಡ ಡೋಲುಗಳು, ಗರುಡಗಂಬ. ಒಟ್ನಲ್ಲಿ ಮಾದೇಗೌಡರು ಕಟ್ಸಿದ್ದು. ಇನ್ನೊಂದೇನಂದ್ರೆ ನಾನು ಸ್ವಲ್ಪ ಬೇಗನೆ ಬಂದಿದ್ದೀನಿ ದೇವಸ್ಥಾನಕ್ಕೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಲೊಕೇಶನ್. ಖಾಲಿ ಇರೋದ್ರಿಂದ ಅಕಸ್ಮಾತ್ ಫುಲ್ ಕ್ರೌಡೆಡ್ ಆಗ್ಬಿಟ್ರೆ ನಮ್ಗೆ ವಿಡಿಯೋ ಮಾಡ್ಲಿಕ್ಕೂ ನನಗೆ ಪರ್ಸ್ನಲಿ ಮುಜುಗರ, ಅದಕ್ಕೆ ಬೇಗ ಬಂದಿದ್ದೀನಿ. ಇನ್ನೊಂದು ವಿಶೇಷದಲ್ಲೇ ವಿಶೇಷ ಏನಂದ್ರೆ ಸಿಂಪಲ್ ಮ್ಯಾರೇಜ್ಗೆ ಇಲ್ಲಿ ಹೆಚ್ಚಿನ ಪ್ರಾತಿನಿಧ್ಯತೆ ಕೊಡ್ತಾರಂತೆ, ಮತ್ತೆ ಆದ್ಯತೆನೂ ಕೊಡ್ತಾರಂತೆ. ದಯವಿಟ್ಟು ನನ್ನ ಹೆಲ್ಮೆಟ್ನ ಹುಷಾರಾಗಿ ನೋಡ್ಕೋದೇವ್ರೆ. ಆ ಇಲ್ಲಿ ಮ್ಯಾರೇಜ್ಗೂ ಅವಕಾಶ ಮಾಡ್ಕೊಡ್ತಾರಂತೆ. ಯಾರಾದ್ರೂ ಚಿಕ್ಕದಾಗಿ ಚೊಕ್ಕವಾಗಿ ಆ ಮದ್ವೆ ಆಗ್ತೀನಿ ಅಂದ್ರೆ ಅವಕಾಶನೂ ಕೊಡ್ತಾರಂತೆ. ಇದಕ್ಕಿಂತ ಬ್ಯೂಟಿಫುಲ್ ಪ್ಲೇಸ್ ಬೇಕಾ ನೋಡಿ. ಯಾರಾದ್ರೂ ನನ್ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರ್ಸು ಆ ಮದ್ವೆ ಆಗೋರಿದ್ರೆ, ಹ್ಮ್ ಹುಡುಗಿ ಇದ್ರೆ ಹುಡುಗಂಗ್ ರೆಫರೆನ್ಸ್ ಮಾಡಿ, ಹುಡುಗ ಇದ್ರೆ ಹುಡುಗಿಗ್ ರೆಫರೆನ್ಸ್ ಮಾಡಿ ಹೇಳಿ. ಇಲ್ಲೇ ಮದ್ವೆ ಆಗೋಣ, ದುಡ್ಡು ಉಳ್ಸೋಣ, ಮುಂದೆ ಒಂದು ಫುಲ್ ಆಲ್ ಇಂಡಿಯಾ ಟ್ರಿಪ್ ಹೋಗೋಣ ಅಂತ. ಚೆನ್ನಾಗಿದೆ ದೇವಸ್ಥಾನ ನೋಡಿ.
ಎಲ್ರಿಗೂ ಒಳ್ಳೇದ್ ಮಾಡು. ನಮ್ ಸೈಡ್ ನಮ್ ಸೈಡ್ ಅನ್ನೋದ್ಕಿಂತ ಹಳ್ಳಿ ಪ್ರಾಂತ್ಯದಲ್ಲಿ ಎಲ್ಲಾದ್ರೂ ನೀವು ದೇವಸ್ಥಾನ ಕಂಡು ಬಂದ್ರೆ ಒಂದ್ ಬಸವಪ್ಪ ಸಾಕಿರ್ತಾರೆ, ಆ ಹಾವುಗೆ ಆದಂತ ಹೆಚ್ಚಿನ ಸ್ಥಾನಗಳು ಕೊಟ್ಟಿರ್ತಾರೆ, ಹಾವು ವಾಸಿಸೋಕೆ, ಹಾವು ಓಡಾಡಕ್ಕೆ ಅಂತ. ಬಸವಪ್ಪಂಗೆ ಹುಲ್ಲು, ಆಮೇಲೆ ಹ್ಮ್, ಈ ತರ ಪ್ರಾಣಿಗಳಿಗೆ ಆ, ರಕ್ಷಣೆ ಕೊಡೋ ತರ, ಅಥವಾ ಪ್ರಾಣಿಗಳಿಗೆ ಮನುಷ್ಯರಿಗಿಂತ ಪ್ರಾಣಿಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ತರ ವ್ಯಾಲ್ಯೂ ಮಾಡ್ತಾರೆ. ಅದಕ್ಕೆ ಹೇಳೋದು ಪ್ರಕೃತಿಯ ಪರಮೇಶ್ವರ ಸಮಾನ ಅಂತ. ಆ ರೀತಿನೇ ನಿಮ್ಗೆ ಇನ್ನೊಂದ್ ಗೊತ್ತಾ, ಇ- ಇದೊಂದ್ ರೂಮ್ ಇದೆ ಇಲ್ಲಿ. ಆ ಇಲ್ಲಿ ಈ ರೂಮ್ ಹೆಸರೇನಂತ ಹೇಳ್ತೀನಿ ರೀ, ಶಿವನ ಸಹಸ್ರ ದರ್ಶನ ಅಂತ. ಇಲ್ಲಿ ಏನಂದ್ರೆ ಮಿರರಿಂಗ್ ಮಾಡ್ಬಿಟ್ಟಿದ್ದಾರೆ ಶಿವನ್ನ. ಸೆಂಟ್ರಲ್ ಶಿವನ್ ಇಕ್ಕಿ ಈ ಕಡೆನೂ ಮಿರರ್, ಈ ಕಡೆನೂ ಮಿರರ್. ಅದೇನ್ ಮಾಡುತ್ತೆ, ವಿಡಿಯೋದಲ್ಲಾದ್ರೆ ಚೆನ್ನಾಗ್ ಕಾಣಿಸೋದು, ಬಟ್ ಓಪನ್ ಇಲ್ಲ ಏನ್ಕೋ ಗೊತ್ತಿಲ್ಲ. ಫುಲ್ ಒಂದ್ ಈ ಕಡೆ ಒಂದ್ ನೂರು ಶಿವನ್ ತರ, ಈ ಕಡೆ ಒಂದ್ ನೂರು ಶಿವನ್ ತರ ಕಾಣಿಸುತ್ತೆ. ಇವಾಗ ಗೊತ್ತಾಗುತ್ತೆ ಅದ್ ಮಿರರಿಂಗ್ ಅಂತ. ನಾನ್ ಚಿಕ್ಕ ಹುಡುಗ ಇದ್ದಾಗ ಎಷ್ಟು ಶಿವನ್ ತಂದಿಟ್ಟವ್ರಪ್ಪ ಅನ್ಸೋದು. ಅಯ್ಯೋ, ನಾನ್ ಕನ್ಫ್ಯೂಸೇ ಆಗ್ಬಿಡ್ತಿದ್ದೆ, ಈ ಕಡೆ ಗೋಡೆನೇ ಇಲ್ಲ ಹೆಂಗ್ ಇಟ್ರು ಅಂತ. ಆಮೇಲೆ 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 ನಂಗೆ ಬುದ್ಧಿ ಬರ್ತಾ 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 ಗೊತ್ತಾಯ್ತು, ಓಹೋ ಅದು ಮಿರರಿಂಗ್ ಅಂತ. ಒಂದೊಂದ್ಸಲಿ ನಾವ್ ಹಿಂಗ್ ತಲೆ ಕೊಟ್ಟು ನೋಡಿದ್ರೆ ನಾವ್ ನಾವ್ ತಲೆ ಕೊಡಕ್ ಬಿಡ್ತಿರ್ಲಿಲ್ಲ ಅಲ್ಲಿ, ಒಬ್ರು ವಾಚ್ಮ್ಯಾನ್ ನಿಂತ್ಕೋತಿದ್ರು. ಹಿಂಗ್ ತಲೆ ಕೊಟ್ಟು ನೋಡ್ತಿದ್ರೆ ಅಷ್ಟು ದೂರಕ್ಕೆ ನಾವು ಕಾಣಿಸ್ಬಿಡ್ತು. ಅಮ್ಮ ನಂತರನೇ ಯಾರೋ ಅವ್ರೇ, ನಂತರನೇ ಅವ್ರು ಅವ್ರೆ, ಏ ಯಾರು ಇಲ್ಲ ಬಾ ಅಂತ ಕರ್ಕೊಂಡ್ಬಿಡೋರು ನಮ್ಮ ಮನೇಲಿ. ಅದೆಲ್ಲ ಸಿಲ್ಲಿ ಅಂತ ನಿಮ್ಗೂ ಅನ್ಸ್ತಿದೆ ಅಂತ ನನಗೂ ಗೊತ್ತು, ಬಟ್ ಅವಾಗ ಅದ್ ಮಜನೇ ಬೇರೆ ಕೆಲವೊಂದ್ಸಲಿ. ಹ್ಮ್ ಆತ್ಮಲಿಂಗನ ತೋರ್ಸೋಕ್ ಆಗಲ್ಲ, ಸಿಕ್ಕಾಪಟ್ಟೆ ಬೇಜಾರಿದೆ ನನ್ಗೂನು. ರಾಂಗ್ ಟೈಮಲ್ಲಿ ಬಂದ್ಬಿಟ್ಟಿದೀನಿ, ಆರು ಗಂಟೆಗಂತೆ ಮತ್ತೆ ಓಪನ್ನು. ಹ್ಮ್ ಸೊ ಸ್ಯಾಡ್. ನೆಕ್ಸ್ಟ್ ಅಲ್ಲಿ ಬಂದಾಗ ಯಾವಾಗ್ಲಾರು ತೋರ್ಸುವ. ಒಮ್ಮೆ ಕಣ್ಮುಚ್ಚಿ ಆತ್ಮವನ್ನ, ನಿಮ್ಮ ಆತ್ಮವನ್ನೇ ಪ್ರಾರ್ಥಿಸಿ ನೋಡಿ, ಆತ್ಮಲಿಂಗ ಕಾಣಿಸುತ್ತೆ. ನಂಗ್ ಗೊತ್ತು ಬೈಕೊಂಡ್ರಿ ಅಂತ, ಬಾಯ್. ಪರವಾಗಿಲ್ಲ, ಬಸವಪ್ಪನೇ ಶಿವ, ಬಸವಪ್ಪನೇ ಒಂದ್ಸಲ ನೋಡ್ಕೋತೀನಿ. I am sorry for not showing the god. ಕೈ ಮುಕ್ಕೊಳ್ಳಿ. Bye, thank you so much. Next ವಿಡಿಯೋದಲ್ಲಿ, ನೆಕ್ಸ್ಟ್ ಜಾಗದಲ್ಲಿ, ನೆಕ್ಸ್ಟ್ ಯಾವ ಪ್ಲೇಸ್ಗೆ ಹೋಗ್ತೀನ ಆ ಪ್ಲೇಸಲ್ಲಿ ವಿಡಿಯೋ ಮಾಡಿ ನಿಮ್ಗೆಲ್ರಿಗೂ ತೋರಿಸೋ ಪ್ರಯತ್ನ ಪಡ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿ ಖುಷಿಯಾಗಿರಿ, ಫಾಲೋ ಮಾಡ್ತೀರಿ. ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.